Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ಯಮ್ಮಿ ಆಗಿರುವಂತಹ ಪನೀರ್ ಪರೋಟ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. ಇದೊಂದು ಪ್ಲೇಟಲ್ಲಿ ನಾನು ಪನ್ನೀರನ್ನು ತುರಿದು ಇಟ್ಕೊಂಡಿದ್ದೀನಿ. ಸೊ ಇದು ಸಣ್ಣದಾಗಿ ತುರ್ಕೊಂಡಿರುವಂಥ ಪನ್ನೀರ್. ಸೊ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿರುವಂತಹ ಆನಿಯನ್ನನ್ನು ಆ್ಯಡ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ನೀವು ಸಹ ಮಾಡ್ಕೊಂಡು ತಿನ್ನಿ. ಆ್ಯಂಡ್ ತುಂಬಾ ನ್ಯೂಟ್ರಿಷಿಯಸ್ ಫುಡ್, ಪ್ರೋಟೀನ್ ರಿಚ್ ಇರುತ್ತೆ. ಆ್ಯಂಡ್ ಇದಕ್ಕೆ 2 ಹಸಿಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಸಣ್ಣ ಶುಂಠಿನ ಇದನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದಕ್ಕೆ ಕೊರಿಯಾಂಡರ್, ಒಂದು ಸ್ವಲ್ಪ ಕೊರಿಯಾಂಡರ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಸೊ ಇಷ್ಟು ಇದಕ್ಕೆ ಈ ಥರ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಳ್ಳೋದು. ಅದಾದ ನಂತರ ಏನೇನು ಮಸಾಲ ಐಟಮ್ಸ್ಗಳನ್ನ ಹಾಕ್ಕೊಳ್ಬೇಕು ಅಂತ ಈಗ ತೋರಿಸ್ತೀನಿ. ಇದಕ್ಕೆ ಮಸಾಲ ಐಟಮ್ಗಳು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಚಿಲ್ಲಿ ಪೌಡ್ರು ನಿಮಗೆ ಸ್ಪೈಸಿ ಎಷ್ಟು ಬೇಕು ಅಂತ ನೋಡ್ಕೊಂಡ್ಬಿಟ್ಟು ನೀವು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡಬೇಕು. ಸೊ ಅದಾದ ನಂತರ ನಾನು ಇದಕ್ಕೆ ಒಂದು 1/4 ಚಮಚದಷ್ಟು ಧನಿಯಾ ಪುಡಿನೂ ಸಹ ಆ್ಯಡ್ ಮಾಡಿದ್ದೀನಿ. ಅದಷ್ಟಾದಮೇಲೆ ನಾನಿಲ್ಲಿ ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಜೀರಿಗೆ ಪೌಡ್ರನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಅಷ್ಟೇ ಒಂದು 1/4 ಚಮಚದಷ್ಟು. ಅದಾದ ನಂತರ ಇದಕ್ಕೆ ಅಜ್ವೈನನ ಹಾಕ್ಕೊಳ್ಬೇಕು. ಸೊ ಅಜ್ವೈನ ಅಂತ ಹೇಳಿದ್ರೆ ಓಂಕಾಳು ಅಂತ ಹೇಳ್ತಾರಲ್ವಾ, ಸೊ ಅದು ಅದನ್ನ ಸ್ವಲ್ಪ ಒಂದು 1/4 ಚಮಚದಷ್ಟು ತಗೊಂಡು ಹಿಂಗೆ ಕೈನಲ್ಲಿ ಹಿಂಗೆ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಬೇಕು. ಅದು ಒಳ್ಳೆ ಗಮನ ಕೊಡತ್ತೆ. ಸೊ ಈ ತರ ಕ್ರಷ್ ಮಾಡಿ ಅಜ್ವೈನನ ಹಾಕ್ಕೊಳ್ಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಚಮಚದಷ್ಟು ಉಪ್ಪನ್ನ ಹಾಕಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಒಂದು ಸ್ವಲ್ಪ ಗರಂ ಮಸಾಲನು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧದಿಂದ 3/4 ಚಮಚದಷ್ಟು ಗರಂ ಮಸಾಲ. ಇದಿಷ್ಟನ್ನ ಹಾಕ್ಕೊಂಡು ಆದ್ಮೇಲೆ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ.
ತುಂಬ ಫ್ಲೇವರ್ಫುಲ್ ಆಗಿರತ್ತೆ, ತುಂಬ ಚೆನ್ನಾಗಿರತ್ತೆ. ಸೊ ನೀವು ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ಈ ಡಯೆಟ್ ಮಾಡ್ತಿರ್ತಾರಲ್ವ, ಸೊ ಅವರಿಗಂತೂ ತುಂಬಾನೇ ಒಳ್ಳೆಯ ಒಂದು ಪ್ರೋಟೀನ್ ರಿಚ್ ಇರುವಂತಹ ಫುಡ್ ಅಂತಾನೆ ಹೇಳ್ಬೋದು. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಸೊ ಆನಿಯನ್ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ವಾ, ಸೊ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಆಗೋ ಥರ ನೋಡ್ಕೊಳ್ಳಿ. ನೋಡಿ, ಈ ಥರ ನೀವು ಹಿಂಗೆ ಹಿಂಗೆ ಉಂಡೆ ಮಾಡಿದ್ರೆ ಇದು ಉಂಡೆ ಆಗಬೇಕು, ಕಾಣಿಸ್ತಿದೆ ಅಲ್ವಾ? ಸೊ ಈ ಥರ ಓಕೆ. ಸೊ ಈ ಥರ ಇದನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಲೆ ಎಲ್ಲ ಐಟಮ್ಸ್ಗಳಿಗೂ ಮಸಾಲೆ ಹಿಡಿಬೇಕು. ಸೊ ಅದಾದ ನಂತರ ಸ್ವಲ್ಪ ಟೇಸ್ಟ್ ನೋಡಿ, ಉಪ್ಪು ಕರೆಕ್ಟ್ ಇದೆಯಾ ಅಂತ ಹೇಳಿಬಿಟ್ಟು. ಉಪ್ಪೇನಾದರೂ ಬೇಕು ಅಂತ ಹೇಳಿದ್ರೆ ಮತ್ತೆ ನೀವು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ಸಾಲ್ಟ್ ಕರೆಕ್ಟ್ ಇದೆ. ಎಲ್ಲದೂ ಅಷ್ಟೇ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ ಆಗಿದೆ. ಸೊ ಇದು ಇಷ್ಟು, ಓಕೆನಾ? ಮಸಾಲೆ ಇಷ್ಟು. ನೆಕ್ಸ್ಟ್ ಹೇಗೆ ಸ್ಟಫಿಂಗ್ ಮಾಡಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಸೊ ಪರೋಟನ ಮಾಡೋದಕ್ಕೆ ಸೊ ಈ ಥರದ್ದು ಒಂದು ಪ್ಲಾಸ್ಟಿಕ್ ಇಟ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬಟರ್ ಪೇಪರ್ನ ಇಟ್ಕೊಂಡ್ರು ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಬಾಳೆ ಎಲೆ ಬರತ್ತಲ್ವಾ, ಸೊ ಬಾಳೆ ಎಲೆ ಇಟ್ಕೊಂಡ್ರು ಆಗುತ್ತೆ, ಓಕೆನಾ? ಸೊ ನಾನಿಲ್ಲಿ ಚಪಾತಿ ಹಿಟ್ಟನ್ನ ನಾವು ಹೇಗೆ ಕಲ್ಸ್ಕೊಂತೀವಲ್ವಾ, ಸೊ ಅದೇ ಥರ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಸೇಮ್ ವೀಟ್ ಫ್ಲಾರು, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು, ಒಂದು 2 ಚಮಚ ಎಣ್ಣೆ, ಆಮೇಲೆ ನೀರು ಹಾಕ್ಬಿಟ್ಟು ಈ ಹದದಲ್ಲಿ ಕಲಸಿಟ್ಕೊಳ್ಳೋದು, ಓಕೆನಾ? ಸೊ ಈ ಚಪಾತಿ ಹಿಟ್ಟನ್ನ ತಗೊಳ್ಬೇಕು. ನಾವು ಇದಕ್ಕೆ ಯಾವುದೇ ರೀತಿಯ ಮೈದಾನೆಲ್ಲ ಯೂಸ್ ಮಾಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಸ್ವಲ್ಪ ಮೈದಾನ ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಏನು ಮಾಡಿ ಒಂದು ಚಮಚದಷ್ಟು ಎಣ್ಣೆನ ಅದಕ್ಕೆ ಹಾಕ್ಕೊಂತೀನಿ. ಏನಕ್ಕಂತ ಹೇಳಿದ್ರೆ ಇದಕ್ಕೆ ಮೆತ್ಕೊಳ್ಬಾರ್ದು ನಾವು ತಟ್ಟದಾಗ ಅಂತ ಹೇಳ್ಬಿಟ್ಟು ನಾನು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಹಾಕ್ಕೊಂಡ್ರು ಹಾಕ್ಕೊಳ್ಬೋದು. ಸೊ ಈಗ ನಾನು ಚಪಾತಿ ಹಿಟ್ಟನ್ನ ಇದ್ರ ಮೇಲೆ ಹೀಗೆ ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತೀನಿ. ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡ್ರೆ ಸಾಕು, ನಾವು ಸ್ಟಫಿಂಗ್ ಮಾಡ್ಕೊಳ್ಬೇಕಲ್ವಾ. ಸೊ ನಾನಿವಾಗ ಇದಕ್ಕೆ ಇಷ್ಟು ಪನ್ನೀರನ್ನ ತಗೊಂತೀನಿ, ತಗೊಂಡ್ಬಿಟ್ಟು ಸ್ಟಫ್ ಮಾಡ್ಕೊತೀನಿ.
ನನ್ನ ಮಗಳು ಮಸಿ ಪಡ್ಬೇಕಂದ್ರೆ ನನ್ನ ಮಗಳು ತಾಯಿ.
ಅದು ಮದುವೆ ಆಗ್ದೇನೆ ತಾಯಿ. ಅಪ್ಪ, ನಾನು ಹೇಳೋದು ಪೂರ್ತಿ ಕೇಳು. ಬೇರೆ ಯಾರಾದ್ರೂ ನನ್ನ ಮೇಲೆ ಸಂಶಯ ಪಟ್ಬಿಟ್ರೆ ಪರವಾಗಿಲ್ಲ, ಜನ್ಮ ಕೊಟ್ಟ ತಂದೆ ಮಗಳನ್ನ ಸಂಶಯ ಮಾಡ್ಬೋದಾ?
ಈಗ ಇದನ್ನ ಕ್ಲೀನಾಗಿ ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ನ ಇಟ್ಕೊಂಡು ಇದನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ.
ಒಂದು ಮಗುನ್ ತಾಯಿಯಾಗಿ
ಜಾಸ್ತಿ ತೆಳ್ಳಗ್ ಬೇಕು ಅಂತ ಹೇಳಿದ್ರೆ ಜಾಸ್ತಿ ತೆಳ್ಳಗೂ ಮಾಡ್ಕೊಳ್ಬೋದು, ಇಲ್ಲ ನನಗೆ ಮೀಡಿಯಂ ಹದ ಇದ್ರೆ ಸಾಕು, ಸ್ವಲ್ಪ ತಿಕ್ಕಾಗಿನೇ ಇರಲಿ ಅಂತ ಹೇಳಿದ್ರೆ ತಿಕ್ಕಾಗಿನೇ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಇದು ನಿಮಗೆ ಸಂಬಂಧಪಟ್ಟಿರೋದು, ನಿಮಗೆ ಯಾವ ತರ ಬೇಕು ಆ ಒಂದು ಥಿಕ್ನೆಸ್ ಅಲ್ಲಿ ಇದನ್ನ ಮಾಡ್ಕೊಳ್ಳಿ.
ಅಷ್ಟು ಹಾಕಿಲ್ವಾ?
ನನಗೆ ಜಾಸ್ತಿ ತಿಕ್ಕಾಗಿನೂ ಇರಬಾರ್ದು, ಅದಕ್ಕೋಸ್ಕರ ನಾನೊಂದು ಈ ಒಂದು ಹದದಲ್ಲಿ ಮಾಡ್ಕೊತಾ ಇದ್ದೀನಿ.
ಫೋನ್ ಕನೆಕ್ಷನ್ ಕೊಟ್ಟೆ ಅಮ್ಮನ ಜೊತೆ ಮಾತಾಡ್ಬೇಕು.
ಸೊ ನೋಡಿ, ಓಕೆ,
ನಿರಾಸೆ ಮಾಡ.
ಸೊ ಈ ತರ ಹಂಚನ್ನ ಬಿಸಿ ಮಾಡ್ಕೊಳ್ಬೇಕು. ಸೊ ಈ ಹಂಚು ಬಿಸಿ ಆಗಿದೆ. ಇವಾಗ ನಾವೇನು ಪರಾಟನ ತಟ್ಕೊಂಡಿದ್ವಲ್ವಾ, ಸೊ ಆ ಪರಾಟನ ಇದಕ್ಕೆ ಹಾಕೊಳ್ಳೋಣ. ಓಕೆ, ನಿಮಗೆ ಯಾವ ಥಿಕ್ನೆಸ್ ಬೇಕು ಆ ಥಿಕ್ನೆಸ್ ಅಲ್ಲಿ ನೀವು ಮಾಡ್ಕೊಳ್ಬೋದು. ಇವಾಗ ಒಂದ್ ಸೈಡ್ ಬೇಯಿತು ಅನ್ನುವಾಗ ಇನ್ನೊಂದ್ ಸೈಡಿಗೆ ಇದನ್ನ ತಿರುವಾಕೊಂಡ್ಬಿಡೋಣ. ಈ ತರ ಇಷ್ಟು ನೀಟಾಗಿ ಬರುತ್ತಲ್ವಾ. ಸೊ ಇದಕ್ಕೆ ನೀವು ತುಪ್ಪ ಬೇಕಾದ್ರೂ ಮೇಲ್ಗಡೆ ಹಾಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಎಣ್ಣೆ ಬೇಕಾದ್ರೂ ಮೇಲ್ಗಡೆ ಹಾಕೊಳ್ಳಿ. ಒಂದ್ ಅರ್ಧ ಚಮಚದಷ್ಟು ಎಣ್ಣೆ ಹಾಕೊಂಡ್ರೆ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಅರ್ಧ ಚಮಚದಷ್ಟು ತುಪ್ಪನೂ ಹಾಕೊಳ್ಬೋದು. ತುಂಬಾ ಸಖತ್ತಾಗಿರತ್ತೆ, ಎಲ್ಲರೂ ಸಹ ಎಂಜಾಯ್ ಮಾಡ್ತಾರೆ ತಿನ್ಬೇಕಾದ್ರೆ. ಕೆಲವೊಬ್ಬರಿಗೆ ಪನ್ನೀರ್ ಅಂದ್ರೆ ಇಷ್ಟ ಇರಲ್ಲ, ಸೊ ಅವರು ಸಹ ಇದನ್ನ ಖಂಡಿತವಾಗ್ಲೂ ಇಷ್ಟಪಡ್ತಾರೆ. ತರ ಎರಡು ಸೈಡು ಕ್ಲೀನ್ ಆಗಿ ಇದನ್ನ ಬೇಯಿಸ್ಕೊಳ್ಳೋಣ. ನಿಮಗೆ ಎರಡೂ ಸೈಡ್ ಬೇಕಾದ್ರೂ ನೀವು ಎಣ್ಣೆನ ಹಾಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಒಂದ್ ಸೈಡ್ ಬೇಕಾದ್ರೂ ನೀವು ಎಣ್ಣೆನ ಹಾಕೊಳ್ಳಿ, ನೋ ಪ್ರಾಬ್ಲಮ್. ನೋಡಿ ಎಷ್ಟು ಸಖತ್ತಾಗಿ ಪರೋಟ ರೆಡಿಯಾಗಿದೆ.
ಸೊ ನೋಡಿದ್ರಲ್ಲ ಗೈಸ್, ಇಷ್ಟು ಸೂಪರ್ ಆಗಿರುವಂತಹ ಪನ್ನೀರ್ ಪರಾಟ ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ಸೊ ನಾನಿವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಏನು ಮಸ್ತಾಗಿ ಬಂದಿರತ್ತೆ ನೋಡಿ. ನೋಡಿ, ಒಳಗಡೆ ಎಲ್ಲ ಈ ಪನ್ನೀರ್ ಸ್ಟಫಿಂಗ್ ಏನು ಮಸ್ತಾಗಿದೆ ಅಲ್ವಾ? ಸೊ ತಿನ್ನೋದಕ್ಕೂ ಅಷ್ಟೇ, ಆಹಾ ಹಾ ಹಾ, ಇದನ್ನು ನೀವು ಮಾಡ್ಕೊಂಡು ತಿಂತಾ ಇದ್ದರೆ ಸ್ವರ್ಗ, ಅಷ್ಟು ಚಂದ ಇರತ್ತೆ. ಸೊ ನೀವು ಸಹ ಮನೆಯಲ್ಲಿ ಮಾಡಿ. I hope ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.